ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ಗೆ ಸ್ವಾಗತ. ಕಂತಿನಲ್ಲಿ ಕಥೆಗಳು ಬೈ TNR. ಮಹೇಶ್ ಅವರ ಸಾವು ಸಂಭವಿಸಿದೆ. ಅವರ ಸಂಪೂರ್ಣ ಆಸ್ತಿ ಶಂಕರನಿಗೆ ಸೇರಿದೆ. ಈ ಕಥೆಯಲ್ಲಿ ಅದೆಷ್ಟು ತಿರುವುಗಳಿವೆಯೆಂದು ಗುರುತಿಸಲು ಪ್ರಯತ್ನಿಸಿ. ಕಥೆ ಓದಿ ಕೇಳಿ ಆನಂದಿಸಿ. ಧನ್ಯವಾದಗಳು. ದೊಡ್ಡ ಹವಾನಿಯಂತ್ರಿತ ಕೋಣೆ, ಕನ್ನಡಿಯಂತೆ ಹೊಳೆಯುವ ಕರೀಮರದ ಅತ್ಯಾಧುನಿಕ ಮಾದರಿಯ ದೊಡ್ಡ ಮೇಜೊಂದರ ಹಿಂದೆ ತಿರುಗು ಕುರ್ಚಿಯಲ್ಲಿ ಕುಳಿತಿರುವ ವ್ಯಕ್ತಿ ತನ್ನ ಎದುರಲ್ಲಿ ಕುಳಿತಿರುವ ಸುಂದರ ಯುವತಿಗೆ ಯಾವುದೋ ಪತ್ರವನ್ನು ಬರೆದುಕೊಳ್ಳಲು ವಿವರಿಸುತ್ತಿರುತ್ತಾನೆ. ತಿರುಗು ಕುರ್ಚಿಗೆ ತೂಗುಹಾಕಿದ ಕೋಟಿನ ಒಳ ಜೇಬಿನಿಂದ ಒಂದು ತುಂಡು ಕಾಗದವನ್ನು ತೆಗೆದು ಬಿಡಿಸಿ ನೋಡಿ ತನ್ನ ವಿವರಣೆಯನ್ನು ಮುಂದುವರೆಸುತ್ತಾನೆ. ಯುವತಿ ತನ್ನ ಪುಸ್ತಕದಲ್ಲಿ ಬರೆದುಕೊಳ್ಳುತ್ತಾಳೆ. ಕೋಣೆಯ ಬಾಗಿಲನ್ನು ತಳ್ಳಿಕೊಂಡು ಒಳಬಂದ ಆಫೀಸ್ ಬಾಯ್ ವ್ಯಕ್ತಿಯ ಕೈಗೆ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟು ಏನೋ ಹೇಳಲು ಪ್ರಯತ್ನಿಸುವ ವೇಳೆಗೆ ಅವನ ಹಿಂದಿನಿಂದ ಅದೇ ಬಾಗಿಲನ್ನು ತಳ್ಳಿಕೊಂಡು ಇಬ್ಬರು ವ್ಯಕ್ತಿಗಳು ಬರುತ್ತಾರೆ. ತಾನು ಯಾವುದೋ ವ್ಯವಹಾರದಲ್ಲಿರುವಾಗ ಅನುಮತಿಯಿಲ್ಲದೆ ಮುಂಚೆಯೇ ಭೇಟಿ ನಿಗದಿಪಡಿಸದೆ ಕೋಣಗಳಂತೆ ನುಗ್ಗಿದ ವ್ಯಕ್ತಿಗಳ ಬಗ್ಗೆ ಸಿಟ್ಟು ಬರುತ್ತದೆ. ವಿಸಿಟಿಂಗ್ ಕಾರ್ಡ್ ಕಡೆಗೊಮ್ಮೆ ನೋಡಿದ ವ್ಯಕ್ತಿ ಬಂದವರ ಮುಖ ನೋಡುತ್ತಾನೆ. ಬಂದ ವ್ಯಕ್ತಿಗಳು ಖಾಲಿಯಿದ್ದ ಕುರ್ಚಿಗಳಲ್ಲಿ ಕುಳಿತುಕೊಳ್ಳುತ್ತಾರೆ. ಸಂದರ್ಭ ಅರಿತ ಯುವತಿ ತನ್ನ ಪುಸ್ತಕದೊಂದಿಗೆ ಎದ್ದು ಹೊರಹೋಗುತ್ತಾಳೆ. ಹಿಂದೆಯೇ ಆಫೀಸ್ ಬಾಯ್ ಕೂಡ ಹೋಗುತ್ತಾನೆ. ಒಳಬಂದ ವ್ಯಕ್ತಿಗಳ ಪೈಕಿ ಒಬ್ಬ ಮಾತು ಪ್ರಾರಂಭಿಸುತ್ತಾನೆ. ಮಿಸ್ಟರ್ ಶಂಕರ್, ನಾನು ಸಂಜಯ್, ಕ್ರೈಂ ಬ್ರಾಂಚ್ ಇನ್ಸ್ಪೆಕ್ಟರ್. ಇವರು ಮಿಸ್ಟರ್ ಕೇಲ್ಕರ್, ಇವರೂ ಸಹ ಮಧ್ಯಪ್ರದೇಶದ ಪೊಲೀಸ್ ಇಲಾಖೆಯಲ್ಲಿರುವ ಇನ್ಸ್ಪೆಕ್ಟರ್. ತಮ್ಮಿಬ್ಬರ ಬಗ್ಗೆ ಪರಿಚಯಿಸಿಕೊಳ್ಳುತ್ತಾನೆ. ಇವರ ಪರಿಚಯವನ್ನು ಕೇಳಿದ ಕೂಡಲೇ ಶಂಕರನ ಮುಖ ಸಪ್ಪಗಾಗುತ್ತದೆ. ಬೇಕಿಲ್ಲದಿದ್ದರೂ ಅವರ ಕೈ ಕುಲುಕಿ ಹಲೋ ಎನ್ನುತ್ತಾನೆ. ಇನ್ಸ್ಪೆಕ್ಟರ್ ಸಂಜಯ್ ತಾವೇ ಮುಂದುವರೆಸುತ್ತಾರೆ. ಇಬ್ಬರು ಪೊಲೀಸ್ ಅಧಿಕಾರಿಗಳು ಒಟ್ಟಿಗೆ ತಮ್ಮ ಬಳಿ ಬರಲು ಏನು ಕೆಲಸವೆಂದು ತಾವು ಯೋಚಿಸುತ್ತಿರಬಹುದು. ಅದು ಸಹಜವೇ ಅಲ್ಲವೇ ಮಿಸ್ಟರ್ ಶಂಕರ್? ನಿಮಗೆ ಇನ್ನೂ ಆಶ್ಚರ್ಯದ ಸಂಗತಿ ಹೇಳುತ್ತೇನೆ ಕೇಳಿ. ಇದೇ ಕ್ಷಣದಲ್ಲಿ ಇನ್ನಿಬ್ಬರು ಪೊಲೀಸ್ ಅಧಿಕಾರಿಗಳು ನಿಮ್ಮ ಚಿಕ್ಕಪ್ಪ ಶಂಭು ಚಿಕ್ಕಪ್ಪನನ್ನು ಭೇಟಿ ಮಾಡುವ ಪ್ರಯತ್ನದಲ್ಲಿದ್ದಾರೆ. ಶಂಕರನ ಕೈಗಳು ಸಣ್ಣಗೆ ನಡುಗುತ್ತದೆ. ಕೈಗಳು ಮೇಜಿನ ಕೆಳಗಿಟ್ಟಿದ್ದ ಕಾರಣ ಕೈಗಳ ನಡುಕ ಅಧಿಕಾರಿಗಳಿಗೆ ಕಾಣಿಸದಿರುತ್ತವೆ. ಶಂಕರ ಏನೋ ಎಡವಟ್ಟಾಗಿದೆ ಎಂದು ತನ್ನಲ್ಲೇ ಅಂದುಕೊಳ್ಳುತ್ತಾನೆ. ಒಂದೇ ಕ್ಷಣ ತನ್ನ ಕಾರ್ಯವಿಧಾನದ ಮೇಲೆ ಸಂಪೂರ್ಣ ವಿಶ್ವಾಸವಿದ್ದ ಕಾರಣ ಸುಮ್ಮನೆ ಹೆದರುವ ಅವಶ್ಯಕತೆಯಿಲ್ಲವೆಂದು ಇಲ್ಲದ ಧೈರ್ಯ ತಂದುಕೊಂಡು ಅಧಿಕಾರಿಗಳನ್ನು ಎದುರಿಸಲು ಪ್ರಯತ್ನಿಸುತ್ತಾನೆ. ವೆಲ್ ಇನ್ಸ್ಪೆಕ್ಟರ್ಸ್, ಸೌಜನ್ಯವಿಲ್ಲದೆ ಇದ್ದಕ್ಕಿದ್ದಂತೆ ಒಳನುಗ್ಗಿ ನನ್ನ ಕೆಲಸ ಹಾಳು ಮಾಡಿದಿರಿ. ಆಗಲಿ, ನನ್ನಿಂದ ನಿಮಗೇನಾಗಬೇಕೆಂದು ತಿಳಿಸಿ.
ನಿಮ್ಮ ಮಹೇಶ್ ಅಂಕಲ್ರ ಸಾವಿನ ಬಗ್ಗೆ ಸತ್ಯ ಅಧಿಕಾರಿ ಸಂಜಯ್ ಗಂಭೀರವಾಗಿ ಒಂದೇ ವಾಕ್ಯದಲ್ಲಿ ನುಡಿದಿದ್ದರು. ಈ ವೇಳೆಗಾಗಲೇ ಸ್ವಲ್ಪ ಮಟ್ಟಿಗೆ ಊಹಿಸಿದ್ದ ಶಂಕರನ ಮೈ ಬೆವರಲು ಪ್ರಾರಂಭಿಸಿತ್ತು. ಹಾಗೆಂದು ಸುಮ್ಮನಿರಲು ಸಾಧ್ಯವಿಲ್ಲದ ಕಾರಣ ಅವನು ಮಾತನಾಡಲೇಬೇಕಿತ್ತು. ಮಾತನಾಡಿದ್ದ. ಇನ್ಸ್ಪೆಕ್ಟರ್ಗಳೇ, ನೀವು ಇಲ್ಲಿಗೆ ಯಾವ ಉದ್ದೇಶದಿಂದ ಬಂದಿರುವಿರೋ ತಿಳಿಯದು. ನನ್ನ ಅಂಕಲ್ರ ಸಾವಿನ ಬಗ್ಗೆ ನಿಮ್ಮ ಇಲಾಖೆಯ ದಾಖಲೆಗಳಲ್ಲೇ ಪೂರ್ಣ ವಿವರವಿದೆ. ಮತ್ತೆ ನನ್ನನ್ನೂ ಶಂಭು ಚಿಕ್ಕಪ್ಪನನ್ನೂ ಪ್ರಶ್ನಿಸುವ ಅವಶ್ಯಕತೆಯೇನಿದೆ? ನಮ್ಮ ದಾಖಲೆಗಳಲ್ಲಿ ಇರುವುದೇ ನಿಜವೆಂದಿದ್ದರೆ ನಿಮ್ಮಲ್ಲಿಗೆ ಬರುತ್ತಿರಲಿಲ್ಲ ಶಂಕರ್. ಅದು ನೀವೆಲ್ಲ ಸೇರಿ ಸೃಷ್ಟಿಸಿರುವ ನಿಜ. ನಿಜವಾದ ನಿಜ ಬೇರೆಯೇ ಇದೆ. ಆ ನಿಜದ ಎಳೆ ನಮಗೀಗ ಸಿಕ್ಕಿದೆ. ಅದರ ಜಾಡನ್ನೇ ಹಿಡಿದು ಮೂಲ ಹುಡುಕಲು ಹೊರಟಿದ್ದೀವಿ. ಆ ಜಾಡು ನಮ್ಮನ್ನು ನಿಮ್ಮಲ್ಲಿಗೆ ತಂದುಬಿಟ್ಟಿದೆ. ಈಗ ಹೇಳಿ, ನಿಜವಾಗಿಯೂ ನಿಮ್ಮ ಅಂಕಲ್ರ ಸಾವು ಎಲ್ಲರಿಗೂ ತಿಳಿದಿರುವಂತೆ ಸಹಜ ಸಾವಲ್ಲವೆಂದು ನಮಗೆ ಗುಮಾನಿ ಹತ್ತಿದೆ. ಇಬ್ಬರು ಅಧಿಕಾರಿಗಳ ಪೈಕಿ ಒಬ್ಬರೇ ಮಾತನಾಡುತ್ತಿದ್ದರು. ಇನ್ನೊಬ್ಬ ಅಧಿಕಾರಿಗೆ ಭಾಷೆ ಅರ್ಥವಾಗುತ್ತಿತ್ತೋ ಇಲ್ಲವೋ ಸುಮ್ಮನೆ ಕುಳಿತಿದ್ದರು ಅಥವಾ ತಮ್ಮ ಸರದಿಗಾಗಿ ಕಾಯುತ್ತಿದ್ದರು. ಈ ವೇಳೆಗೆ ಶಂಕರ ಸಂದರ್ಭಕ್ಕೆ ಹೊಂದಿಕೊಂಡಂತೆ ಕಾಣುತ್ತಿದ್ದ. ಧ್ವನಿಯಲ್ಲಿ ಸ್ವಲ್ಪ ಬದಲಾವಣೆ ಕಂಡಿತ್ತು. ನೀವು ಹೇಳುತ್ತಿರುವುದು ತುಂಬಾ ಸೋಜಿಗವಾಗಿದೆ ಇನ್ಸ್ಪೆಕ್ಟರ್ ಸಂಜಯ್. ನಮ್ಮ ಅಂಕಲ್ರ ಸಾವು ಸಹಜ ಸಾವೆಂದು ನಿಮ್ಮ ಇಲಾಖೆಯೇ ಇತ್ಯರ್ಥಗೊಳಿಸಿದೆ. ಈಗ ಹೊಸ ಜಾಡು ಸಿಕ್ಕಿದೆಯೆಂದು ಬಂದಿದ್ದೀರಿ. ಹೊಸ ಜಾಡು ಯಾವುದೋ ನನಗೆ ತಿಳಿಯದು. ಒಂದು ವೇಳೆ ಅದೇ ನಿಜವಾಗಿದ್ದರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ನಿಮಗೇನು ಅಡ್ಡಿ? ಅದಕ್ಕೆ ನನ್ನಲ್ಲಿಗೇಕೆ ಬರಬೇಕು? ಈ ಅದಕ್ಷ ಪೊಲೀಸ್ ಅಧಿಕಾರಿಗಳಿಂದ ತನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲವೆಂಬ ತುಂಬು ವಿಶ್ವಾಸ ಈ ವೇಳೆಗೆ ಮೂಡಿತ್ತು. ನಿಜವಾದ ವಿಷಯಕ್ಕೆ ಬರದೆ ಸುತ್ತು ಬಳಸಿ ಮಾತನಾಡುತ್ತಿದ್ದ ಅಧಿಕಾರಿಗಳಿಗೆ ಸಾಕೆನಿಸಿರಬೇಕು. ಈವರೆಗೆ ಸುಮ್ಮನಿದ್ದ ಇನ್ನೊಬ್ಬ ಅಧಿಕಾರಿ ತನ್ನ ಜೇಬಿನೊಳಗಿಂದ ಒಬ್ಬ ವ್ಯಕ್ತಿಯ ಭಾವಚಿತ್ರವನ್ನು ತೆಗೆದು ಶಂಕರನೆಡೆಗೆ ತೋರಿಸುತ್ತಾ ಸ್ಪಷ್ಟ ಆಂಗ್ಲ ಭಾಷೆಯಲ್ಲಿ ನುಡಿದಿದ್ದ. ಮಿಸ್ಟರ್ ಶಂಕರ್, ಈ ಚಿತ್ರದಲ್ಲಿರುವ ವ್ಯಕ್ತಿ ನಿಮಗೆ ಚೆನ್ನಾಗಿ ಪರಿಚಯವಿದೆ, ಅಲ್ಲವೇ? ಈತ ನಮ್ಮಲ್ಲಿ ಅತಿಥಿಯಾಗಿದ್ದಾನೆ. ಯಾವುದೋ ಒಂದು ಮೊಕದ್ದಮೆಯಲ್ಲಿ ಈತನನ್ನು ಬಂಧಿಸಿದ್ದೇವೆ. ಅವನನ್ನು ಬಂಧಿಸಿದ ವೇಳೆಯಲ್ಲಿ ಅವನ ಬಳಿ ಇದ್ದ 2 ಲಕ್ಷಕ್ಕೂ ಹೆಚ್ಚು ಹಣ ನಮ್ಮ ಕೈ ಸೇರಿದೆ. ಅಷ್ಟೊಂದು ಹಣ ಅವನಿಗೆ ಎಲ್ಲಿಂದ ಬಂತೆಂದು ವಿಚಾರಿಸಿದಾಗ ನಮ್ಮ ಆತಿಥ್ಯ ತಡೆಯಲಾರದೆ ಅವನು ಎಲ್ಲ ವಿಷಯವನ್ನು ಬಾಯಿಬಿಟ್ಟಿದ್ದಾನೆ. ವಿಷಯದ ಹಿನ್ನೆಲೆ ನಿಮಗೆ ಚೆನ್ನಾಗಿ ತಿಳಿದಿದೆ. ಈಗ ಹೇಳಿ, ನೀವು ಈ ವ್ಯಕ್ತಿಗೆ ಪುಕ್ಕಟೆಯಾಗಿ 1 ಲಕ್ಷ ಕೊಟ್ಟಿದ್ದೀರಿ. ಅಲ್ಲದೆ ಬರಿಗೈ ದಾಸನಾಗಿದ್ದ ನಿಮ್ಮ ಶಂಭು ಚಿಕ್ಕಪ್ಪ ಅದೇ ವ್ಯಕ್ತಿಗೆ 2 ಲಕ್ಷ ರೂಪಾಯಿ ಒಮ್ಮೆಲೇ ಕೊಟ್ಟಿದ್ದಾನೆ. ಏಕೆ?
ಆ ಭಾವಚಿತ್ರದಲ್ಲಿದ್ದ ವ್ಯಕ್ತಿಯನ್ನು ಗುರುತಿಸಿದ್ದ ಶಂಕರ. ತೆಳ್ಳನೆಯ ಶರೀರ, ಕೋಲು ಮುಖ, ಚಿಕ್ಕ ಗಾಜಿನ ಕಪ್ಪು ಕನ್ನಡಕ. ಅವನೇ ಥಾಮಸ್. ಪೊಲೀಸರು ತಮ್ಮ ಬುದ್ಧಿವಂತಿಕೆಯಿಂದಲೇ ಅಲ್ಲದೆ ಇನ್ನೊಬ್ಬರ ಮೂರ್ಖತನದಿಂದಲೂ ಯಶಸ್ವಿಯಾಗುತ್ತಾರೆಂದು ಅವನಿಗೀಗ ಮನವರಿಕೆಯಾಗಿತ್ತು. ಇದೇ ಮೊಕದ್ದಮೆಯಲ್ಲಿ ಪೊಲೀಸರು ತಮ್ಮ ಬುದ್ಧಿವಂತಿಕೆಯನ್ನೇನೂ ತೋರಿಸಿರಲಿಲ್ಲ. ಹಾಗಾಗಿ ತಾನು ಗೆದ್ದೆನೆಂದು ತಿಳಿದಿದ್ದ. ಇದುವರೆಗೂ ತನ್ನ ಮೂರ್ಖತನದ ಅರಿವಿರಲಿಲ್ಲ. ಥಾಮಸ್ ಎಂಬ ಒಬ್ಬ ವ್ಯಕ್ತಿಯಿಂದ ಪೊಲೀಸರು ತನ್ನವರೆಗೂ ಬರುವರೆಂದು ಅವನು ಕನಸಿನಲ್ಲೂ ಎಣಿಸಿರಲಿಲ್ಲ. ಶಂಕರನ ಮಿದುಳಿನಲ್ಲಿ ವಿಚಾರಗಳು ವಿದ್ಯುತ್ ವೇಗದಲ್ಲಿ ಚಲಿಸುತ್ತಿದ್ದವು. ಶಂಕರನ ಮೌನ ಅಧಿಕಾರಿಗಳಿಗೆ ಉತ್ತೇಜನ ಕೊಟ್ಟಿದ್ದವು. ಅಧಿಕಾರಿಗಳೇ ಮಾತು ಮುಂದುವರೆಸುವ ಮುಂಚೆಯೇ ತಾನು ಮಾತನಾಡಬೇಕಿತ್ತು. ಕ್ಷಣಾರ್ಧದಲ್ಲಿ ಹೊಳೆದಿತ್ತು ದಾರಿ. ಥಾಮಸ್ ಯಾರು? ತನ್ನ ಯೋಜನೆಯಲ್ಲಿ ಥಾಮಸ್ನ ಪಾತ್ರವೇನು? ಅವನಿಗೆ ನಾನು ಹಾಗೂ ಶಂಭು ಚಿಕ್ಕಪ್ಪ ಹಣ ಕೊಟ್ಟ ಮಾತ್ರಕ್ಕೆ ಪೊಲೀಸರು ನಮ್ಮವರೆಗೆ ಬಂದಿದ್ದಾರೆ. ಅಷ್ಟೇ ಹೊರತು ನಮ್ಮಿಂದ ಮುಂದೆ ಹೋಗಲು ಅವರಿಗೆ ಏನು ಸಾಕ್ಷಿ ಆಧಾರಗಳಿವೆ? ಶಂಕರನ ಮನದಲ್ಲೇ ಯೋಚನಾ ಲಹರಿ ಹರಿದಿತ್ತು. ಅದೇ ಭರದಲ್ಲಿ ಅಧಿಕಾರಿಗಳಿಗೆ ಉತ್ತರಿಸಿದ್ದ, ಅದೇ ಹಿಂದಿನ ಆತ್ಮವಿಶ್ವಾಸದಿಂದ. ಇನ್ಸ್ಪೆಕ್ಟರ್, ಥಾಮಸ್ ಎಂಬ ಒಬ್ಬ ಚಿಲ್ಲರೆ ಅಪರಾಧಿಯನ್ನು ಹಿಡಿದ ಮಾತ್ರಕ್ಕೆ ನನ್ನ ಅಂಕಲ್ರ ಸಾವು ಅಸಹಜ ಸಾವೆಂದು ನೀವು ತೀರ್ಮಾನಿಸಿದಂತಿದೆ. ಇದೇ ನಿಮ್ಮ ತೀರ್ಮಾನವಾಗಿದ್ದರೆ ತಡವೇಕೆ? ಕಾನೂನಿನಂತೆ ಕ್ರಮ ಕೈಗೊಳ್ಳಬಹುದಲ್ಲ? ಇಲ್ಲಿ ಬಂದು ನನ್ನ ಸಮಯವೇಕೆ ಹಾಳು ಮಾಡುತ್ತೀರಿ? ಶಂಕರ ಈಗ ಪೊಲೀಸರಿಗೇ ಸವಾಲೆಸೆದಿದ್ದ. ಈಗಲೂ ಪೊಲೀಸರ ಅದಕ್ಷತೆಯ ಮೇಲಿನ ನಂಬಿಕೆಯೇ ಶಂಕರನಿಗೆ ಧೈರ್ಯವನ್ನು ತುಂಬಿದ್ದವು. ಆದರೆ ಇನ್ನೂ ಅನುಭವವಿಲ್ಲದ ಯುವಕ, ಆ ಕಡೆ ಶಂಭು ಚಿಕ್ಕಪ್ಪನನ್ನು ಇದೇ ಸಮಯದಲ್ಲಿ ಇನ್ನಿಬ್ಬರು ಅಧಿಕಾರಿಗಳು ಕೇಳುತ್ತಿರುವ ಪ್ರಶ್ನೆಗಳಿಗೆ ಶಂಭು ಚಿಕ್ಕಪ್ಪ ಹೇಗೆ ಉತ್ತರಿಸುತ್ತಿರಬಹುದೆಂದು ಆಲೋಚಿಸಲಿಲ್ಲ. ಅಧಿಕಾರಿಗಳೂ ಸಹ ಒಮ್ಮೆಗೇ ಶಂಕರ ಸಹಕರಿಸುವನೆಂದೇನೂ ನಿರೀಕ್ಷಿಸಿರಲಿಲ್ಲವಾದ್ದರಿಂದ ಶಂಕರನ ಮಾತುಗಳಿಂದ ಅವರಿಗೇನೂ ಅಚ್ಚರಿಯಾಗಲಿಲ್ಲ. ಮುಂಚಿನಷ್ಟೇ ಗಂಭೀರವಾಗಿ ಅದೇ ಅಧಿಕಾರಿ ಮುಂದುವರೆಸಿದ್ದ. ಶಂಕರ್, ನಿಮ್ಮ ಈ ಪ್ರತಿಕ್ರಿಯೆಯನ್ನು ನಾವು ನಿರೀಕ್ಷಿಸಿದ್ದೆವು. ನಿಮ್ಮ ಸಮಯದ ಬಗ್ಗೆ ಈ ಸಂದರ್ಭದಲ್ಲಿ ನಮಗೆ ಕಾಳಜಿಯಿಲ್ಲ. ನಮಗೆ ಸತ್ಯವೇನೆಂದು ತಿಳಿಯುವವರೆಗೂ ನೀವು ಸಹಕರಿಸುವಿರೆಂದು ನಂಬುತ್ತೇವೆ. ಸಮಾಜದಲ್ಲಿ ನೀವೊಬ್ಬ ಗಣ್ಯ ವ್ಯಕ್ತಿಯೆಂದು ತಿಳಿದಿರುವ ಕಾರಣ ನಿಮ್ಮನ್ನು ಬೇರೆ ಚಿಲ್ಲರೆ ಆರೋಪಿಗಳಂತೆ ಕಾಣದೆ ಗೌರವವಾಗಿ ನಡೆದುಕೊಳ್ಳುತ್ತಿದ್ದೇವೆ.
ಈಗ ಹೇಳಿ, ಶಂಭುವಿನಿಂದ 2 ಲಕ್ಷ ರೂಪಾಯಿಗಳನ್ನು ವಸೂಲಿ ಮಾಡಲು ಥಾಮಸ್ಗೆ ಬಹುಮಾನವಾಗಿ ನೀವು 1 ಲಕ್ಷ ರೂಪಾಯಿಗಳನ್ನು ಕೊಡಲು ಕಾರಣವೇನು? ನಿಮಗೆ ಏನೋ ಒಂದು ದೊಡ್ಡ ಲಾಭವಿಲ್ಲದೆ ಒಬ್ಬ ಅಪರಿಚಿತನಿಗೆ ಅಷ್ಟೊಂದು ಹಣ ಕೊಡುವುದೆಂದರೆ ಏನರ್ಥ? ಕಾಕತಾಳೀಯವೆಂಬಂತೆ ಅದೇ ಸಮಯದಲ್ಲಿ ನಿಮ್ಮ ಅಂಕಲ್ ಸಾವನ್ನಪ್ಪಿದ್ದಾರೆ. ಆ ಸಾವಿನಿಂದ ನಿಮಗೆ ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿ ಲಭಿಸಿದೆ. ಹೇಳಿ, ಥಾಮಸ್ಗೆ ನೀವು ಏಕೆ ಹಣ ಕೊಟ್ಟಿರಿ? ಶಂಕರ ಈಗ ಸಂಪೂರ್ಣವಾಗಿ ಚೇತರಿಸಿಕೊಂಡಿದ್ದ. ಅಧಿಕಾರಿಗಳ ತರ್ಕದಲ್ಲಿದ್ದ ಸಡಿಲ ಭಾಗವನ್ನು ಕೂಡಲೇ ಗುರುತಿಸಿದ್ದ. ತಾನು ಥಾಮಸ್ಗೆ ಕೊಟ್ಟ ಹಣಕ್ಕೂ ಅಂಕಲ್ರ ಸಾವಿಗೂ ಸಂಬಂಧ ಕಲ್ಪಿಸುವಲ್ಲಿ ಪೊಲೀಸರು ಸಂಪೂರ್ಣ ಸೋತಿದ್ದಾರೆ. ಈಗ ತಾನೇನು ಹೇಳಬೇಕು? ತಾನೂ ಶಂಭುಚಿಕ್ಕಪ್ಪನೂ ಒಂದೇ ರೀತಿ ಹೇಳಬೇಕು. ಶಂಕರನಿಗೆ ಇದೀಗಷ್ಟೇ ಶಂಭುಚಿಕ್ಕಪ್ಪನ ನೆನಪಾಯಿತು. ಶಂಭುಚಿಕ್ಕಪ್ಪನ ಬಗ್ಗೆಯೂ ಶಂಕರನಿಗೆ ತುಂಬು ವಿಶ್ವಾಸ. ಶಂಭುಚಿಕ್ಕಪ್ಪ ಹೇಗಿದ್ದರೂ ಪಳಗಿದ ಕೈ. ಅಷ್ಟು ಸುಲಭದಲ್ಲಿ ಪೊಲೀಸರ ಪ್ರಶ್ನಾವಳಿಗೆ ಸಿಕ್ಕಿಕೊಳ್ಳುವವನಲ್ಲ. ಒಂದು ವೇಳೆ ನಾನು ಹೇಳುವುದಕ್ಕೂ ಶಂಭುಚಿಕ್ಕಪ್ಪ ಹೇಳುವುದಕ್ಕೂ ವ್ಯತ್ಯಾಸವಿದ್ದರೆ ವಿಷಯ ಇನ್ನೂ ಜಟಿಲವಾಗುತ್ತದೆ. ಒಂದು ವೇಳೆ ಶಂಭುಚಿಕ್ಕಪ್ಪ ನಿಜವನ್ನೇ ನುಡಿದರೂ ಅಂಕಲ್ರ ಸಾವು ಅಸಹಜ ಸಾವೆಂದು ತೀರ್ಮಾನಿಸಲು ಯಾವ ಸಾಕ್ಷಿಯೂ ಇಲ್ಲವೆಂದು ನಂಬಿದ್ದಾನೆ. ಎಲ್ಲ ಸುಟ್ಟು ಬೂದಿಯಾಗಿದೆ. ಈಗ ಸದ್ಯಕ್ಕೆ ಈ ಅಧಿಕಾರಿಗಳನ್ನು ದಾರಿ ತಪ್ಪಿಸುವುದೇ ಒಳ್ಳೆಯದು ಎಂದು ಆಲೋಚಿಸುತ್ತಾನೆ ಶಂಕರ. ನೋಡಿ ಇನ್ಸ್ಪೆಕ್ಟರ್ಗಳೇ, ನೀವು ದಕ್ಷರಿದ್ದೀರಿ. ನಾನು ಥಾಮಸ್ ಎಂಬ ವ್ಯಕ್ತಿಗೆ ಹಣ ಕೊಟ್ಟಿದ್ದು ನಿಜ. ಕಾರಣ ಇಷ್ಟೇ. ಎಷ್ಟೋ ವರ್ಷಗಳಿಂದ ಕಣ್ಮರೆಯಾಗಿದ್ದ ಶಂಭುಚಿಕ್ಕಪ್ಪ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷನಾದಾಗ ನನಗೆ ಪ್ರಪಂಚವೇ ಮುಳುಗಿದಂತಾಯಿತು. ಏಕೆಂದರೆ ನಮ್ಮ ಅಂಕಲ್ರ ಇಡೀ ಸಾಮ್ರಾಜ್ಯಕ್ಕೆ ನಾನೊಬ್ಬನೇ ಉತ್ತರಾಧಿಕಾರಿಯೆಂದು ಭ್ರಮಿಸಿದ್ದೆ. ಅವರು ಬರೆದಿಟ್ಟಿದ್ದ ಉಯಿಲಿನ ಬಗ್ಗೆ ನನಗೇನೂ ತಿಳಿದಿರಲಿಲ್ಲ. ಶಂಭುವಿನ ಆಗಮನದಿಂದ ನನಗೊಬ್ಬ ಪ್ರತಿಸ್ಪರ್ಧಿ ಬಂದಂತಾಯಿತು. ಅದಕ್ಕೆ ಏನಾದರೂ ಮಾಡಬೇಕೆಂದು ಒಬ್ಬ ಖಾಸಗಿ ಪತ್ತೇದಾರನಿಂದ ಶಂಭುವಿನ ಬಗ್ಗೆ ವಿವರ ತಿಳಿದೆ. ಥಾಮಸ್ ಎಂಬ ವ್ಯಕ್ತಿಗೆ ಶಂಭುಚಿಕ್ಕಪ್ಪ 2 ಲಕ್ಷ ಬಾಕಿ ಇರುವನೆಂದು ತಿಳಿಯಿತು. ಈ ವೇಳೆಗೆ ಶಂಭುಚಿಕ್ಕಪ್ಪನನ್ನು ಹುಡುಕಿಕೊಂಡು ಥಾಮಸ್ ಬಂದ. ಆಕಸ್ಮಿಕವಾಗಿ ನಾನೇ ಅವನನ್ನು ಮೊದಲು ಭೇಟಿ ಮಾಡಿದೆ. ಶಂಭುಚಿಕ್ಕಪ್ಪನನ್ನು ಹೇಗಾದರೂ ಮಾಡಿ ಇಲ್ಲಿಂದ ಓಡಿಸಬೇಕೆಂದು ಒಂದು ಉಪಾಯ ಮಾಡಿದೆ. ಹಣ ವಸೂಲಿಗಾಗಿ ಶಂಭುಚಿಕ್ಕಪ್ಪನನ್ನು ಆದಷ್ಟು ಹಿಂಸೆ ಮಾಡಲು ಥಾಮಸ್ನನ್ನು ಪ್ರೇರೇಪಿಸಿದೆ. ಥಾಮಸ್ನ ಹಿಂಸೆ ತಾಳಲಾರದೆ ಶಂಭುಚಿಕ್ಕಪ್ಪ ಓಡಿ ಹೋಗುವನೆಂದು ಭಾವಿಸಿದೆ. ಇದಕ್ಕೆ ಥಾಮಸ್ನಿಗೆ 1 ಲಕ್ಷ ಕೊಡುವುದಾಗಿ ಗೊತ್ತುಪಡಿಸಿದೆ. ಇದೆಲ್ಲ ನನ್ನ ಅಂಕಲ್ರ ಆಸ್ತಿಗೆ ನಾನೊಬ್ಬನೇ ಉತ್ತರಾಧಿಕಾರಿಯಾಗಬೇಕೆಂಬ ಆಸೆಯಿಂದ. ಆದರೆ ಒಂದು ಕಾಸೂ ಇಲ್ಲದಿದ್ದ ಶಂಭು ಥಾಮಸ್ಗೆ 2 ಲಕ್ಷ ಕೊಟ್ಟಿದ್ದಾನೆ. ಇದುವರೆಗೆ ಮೌನವಾಗಿ ಕೇಳುತ್ತಿದ್ದ ಸಂಜಯ್ ಪ್ರಶ್ನಿಸಿದ್ದ.
ಶಂಭು ಚಿಕ್ಕಪ್ಪನಿಗೆ ಅಷ್ಟು ಹಣ ಎಲ್ಲಿಂದ ಬಂತೆಂದು ಪತ್ತೆ ಮಾಡಿದರೆ ತನ್ನ ಎಲ್ಲ ಪ್ರಯತ್ನವೂ ವ್ಯರ್ಥವೆಂದು ಶಂಕರನಿಗೀಗ ಹೊಳೆದಿತ್ತು. ತನ್ನ ತಪ್ಪುರಹಿತ ಯೋಜನೆಯಲ್ಲಿ ಇದೊಂದು ದುರ್ಬಲ ಕೊಂಡಿಯೆಂದು ಇದುವರೆಗೂ ಹೊಳೆದಿರಲಿಲ್ಲ. ಒಂದು ವೇಳೆ ಶಂಭು ಚಿಕ್ಕಪ್ಪ ಬಾಯಿ ಬಿಟ್ಟರೆ ತನ್ನ ಸೋಲು ಖಚಿತವೆಂದೇ ಭಾವಿಸಿದ. ಶಂಭು ಚಿಕ್ಕಪ್ಪ ಪೊಲೀಸರ ಕೈಗೆ ಸಿಗುವ ಮೊದಲು ನನ್ನೊಂದಿಗೆ ಮಾತನಾಡಬಾರದೇ ಎಂದು ಹಲುಬಿದ. ಉತ್ತರಕ್ಕಾಗಿ ಅಧಿಕಾರಿಗಳು ಕಾಯುತ್ತಿದ್ದಾರೆ. ಕ್ಷಣ ಕೂಡ ಸಮಯವಿಲ್ಲ. ತೋಚಿದ್ದು ಹೇಳಬೇಕಾದ ಪರಿಸ್ಥಿತಿ. ಒಂದು ಸುಳ್ಳಿನ ಕಥೆ ಹೊಳೆದಿತ್ತು. ಹೌದು ಇನ್ಸ್ಪೆಕ್ಟರ್. ನಾನು ಎಣಿಸಿದಂತೆ ನಡೆಯಲಿಲ್ಲ. ನಾನು ಬಿಟ್ಟ ಬಾಣ ನನ್ನ ಕಡೆಗೇ ತಿರುಗಿತು. ಥಾಮಸ್ನ ಹಿಂಸೆಗೆ ಹೆದರಿ ಶಂಭು ಚಿಕ್ಕಪ್ಪ ಹಣಕ್ಕಾಗಿ ನನ್ನನ್ನು ಹೆದರಿಸಲು ಪ್ರಾರಂಭಿಸಿದ. ಇಬ್ಬರೂ ಒಂದೇ ಗರಡಿಯಲ್ಲಿ ಪಳಗಿದ ಕ್ರಿಮಿನಲ್ಗಳು. 2 ಲಕ್ಷ ಕೊಡದಿದ್ದರೆ ನನ್ನ ಪ್ರಾಣವನ್ನೇ ತೆಗೆಯುವುದಾಗಿ ಬೆದರಿಸಿದ. ನನ್ನ ಬುದ್ಧಿಗೆ ನಾನೇ ಬೈದುಕೊಂಡೆ. ಈಗ ಇಬ್ಬರ ಕೈಗೂ ಸಿಕ್ಕಿಕೊಂಡು ತತ್ತರಿಸುತ್ತಿದ್ದೆ. ಹಣಕ್ಕಾಗಿ ಥಾಮಸ್ನಿಂದ ಶಂಭು ಚಿಕ್ಕಪ್ಪನಿಗೆ 15 ದಿನ ಹಾಗೂ ಅದೇ ಹಣಕ್ಕಾಗಿ ಶಂಭು ಚಿಕ್ಕಪ್ಪನಿಂದ ನನಗೆ 14 ದಿನ ಗಡುವು ಇದ್ದಿತು. ನಾನು ಬಿಟ್ಟ ಬಾಣ ಹಿಂತೆಗೆದುಕೊಳ್ಳಲಾರದೆ ಶಂಭು ಚಿಕ್ಕಪ್ಪನಿಗೆ 2 ಲಕ್ಷ ಕೊಟ್ಟೆ. ಶಂಭು ಚಿಕ್ಕಪ್ಪನಿಂದ ಹಣ ವಸೂಲಿ ಮಾಡಿದ ಥಾಮಸ್ಗೆ ಒಪ್ಪಂದದಂತೆ 1 ಲಕ್ಷ ಕೊಟ್ಟೆ. ಅನವಶ್ಯಕವಾಗಿ 3 ಲಕ್ಷ ಕೈಬಿಟ್ಟಿತು. ಪ್ರತಿಸ್ಪರ್ಧಿ ಇಲ್ಲೇ ಉಳಿದ. ಇದೇ ಸಮಯಕ್ಕೆ ನೀವೇ ಹೇಳಿದಂತೆ ಕಾಕತಾಳೀಯವಾಗಿ ನನ್ನ ಅಂಕಲ್ ಸಾವನ್ನಪ್ಪಿದರು. ನನಗೇ ತಿಳಿಯದಿದ್ದ ಅವರ ಉಯಿಲಿನ ಪ್ರಕಾರ ಅವರ ಎಲ್ಲ ಆಸ್ತಿ ನನ್ನ ಪಾಲಾಯಿತು. ಅವರು ಸತ್ತ ರಾತ್ರಿ ನಾನು ನಿಮ್ಮ ಇಲಾಖೆಯ ಅತಿಥಿಯಾಗಿದ್ದೆ. ಇದು ನಡೆದ ನಿಜವಾದ ಕಥೆ. ಇಷ್ಟು ಹೇಳುವ ವೇಳೆಗೆ ಶಂಕರ ತಾನೊಬ್ಬ ದೊಡ್ಡ ಕಥೆಗಾರನಾಗಬಹುದೆಂದು ಹೆಮ್ಮೆಯಿಂದ ಬೀಗುತ್ತಿದ್ದ. ನಿಜದ ತಲೆಯ ಮೇಲೆ ಹೊಡೆದಂತೆ ಶಂಕರ ಸುಳ್ಳಿನ ಕಂತೆಯನ್ನೇ ಒದರಿದ್ದ. ಆದರೆ ಶಂಕರನಿಗೆ ಒಂದು ವಿಚಾರದಲ್ಲಿ ಸ್ಪಷ್ಟತೆ ಇನ್ನೂ ಸಿಕ್ಕಿರಲಿಲ್ಲ. ಶವಪರೀಕ್ಷೆಯಲ್ಲೂ ಪತ್ತೆ ಮಾಡಲಾಗದಂತೆ ಸಹಜ ಸಾವನ್ನು ಬರಿಸುವಂಥ ಶಂಭುವಿನ ಚಾಣಾಕ್ಷತನದ ಗುಟ್ಟು ಅವನಿಗೆ ತಿಳಿದಿರಲಿಲ್ಲ. ಅಂಥ ಅದ್ಭುತ ಚಮತ್ಕಾರ ಮಾಡಬಲ್ಲ ಶಂಭುವಿನ ಬಗ್ಗೆ ಅವನಿಗೆ ಹೆಮ್ಮೆಯಿತ್ತು. ಶಂಕರ ಹೇಳಿದ ಕಥೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ನಂಬಿಕೆ ಬಂದಿತೋ ಇಲ್ಲವೋ ಶಂಕರನಿಗೆ ಅರ್ಥವಾಗಲಿಲ್ಲ. ಅಧಿಕಾರಿಗಳು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು. ಶಂಕರ ಹೇಳಿದ ವಿವರವನ್ನು ಅವರು ತಳ್ಳಿಹಾಕುವಂತಿರಲಿಲ್ಲ. ಏಕೆಂದರೆ ಥಾಮಸ್ನಿಗೆ ಬಂದ ಹಣದ ಬಗ್ಗೆ ಬೇರೆ ಯಾವುದೇ ತರ್ಕಬದ್ಧ ವಿವರ ಅವರಿಗೆ ದೊರಕಿರಲಿಲ್ಲ. ಏಕೆಂದರೆ ಥಾಮಸ್ನಿಗೆ ಕೂಡ ಅದು ತಿಳಿದಿರಲಿಲ್ಲ. ಮಹೇಶ್ ಸತ್ತ ರಾತ್ರಿ ಶಂಕರ್ ಪೊಲೀಸ್ ಠಾಣೆಯಲ್ಲೇ ಇದ್ದು ಮರುದಿನ ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ್ದ ದಾಖಲೆ ಇದ್ದುವು. ಹೊರಗಡೆ ಇದ್ದ ಶಂಭುವಿಗೆ ಮಹೇಶ್ ರವರ ಆಸ್ತಿಯಲ್ಲಿ ಒಂದು ಕಾಸೂ ಸಿಕ್ಕಿರಲಿಲ್ಲ. ಆದಕಾರಣ ಮಹೇಶ್ ರವರ ಸಾವಿಗೆ ಯಾರನ್ನು ಶಂಕಿಸುವುದು?
ಅಧಿಕಾರಿಗಳಿಗೆ ಸಮಸ್ಯೆ ಜಟಿಲವಾಗುತ್ತಿದೆಯೆನಿಸಿತ್ತು. ಈಗ ಶಂಭು ಕೊಡುವ ಹೇಳಿಕೆಯ ಮೇಲೆ ಎಲ್ಲವೂ ಆಧಾರವಾಗಿತ್ತು. ಶಂಕರ ಕೊಟ್ಟ ಹೇಳಿಕೆಯಂತೆಯೇ ಶಂಭುವೂ ಹೇಳಿಕೆ ಕೊಟ್ಟರೆ? ಒಂದು ವೇಳೆ ಶಂಭು ಕೊಡುವ ಹೇಳಿಕೆಯೇ ಬೇರೆಯಾಗಿದ್ದರೆ? ಶಂಭು ಚಿಕ್ಕಪ್ಪ ಇದೇ ರೀತಿ ಹೇಳಿಕೆ ಕೊಡಲಿ ಎಂದು ಶಂಕರ ಆಶಿಸುತ್ತಿದ್ದ. ಅಧಿಕಾರಿಗಳ ಬತ್ತಳಿಕೆಯಲ್ಲಿನ ಬಾಣಗಳು ಸದ್ಯಕ್ಕೆ ಮುಗಿದಿದ್ದುವೇನೋ. ಆಲ್ ರೈಟ್ ಮಿಸ್ಟರ್ ಶಂಕರ್, ಸದ್ಯಕ್ಕೆ ನಾವು ಹೋಗುತ್ತೇವೆ. ಈ ಮೊಕದ್ದಮೆ ಇಷ್ಟಕ್ಕೇ ಮುಗಿದಿಲ್ಲವೆಂದು ತಿಳಿಯಿರಿ. ಥಾಮಸ್, ಶಂಭು ಮತ್ತು ನಿಮ್ಮ ಸಂಬಂಧದ ವ್ಯವಹಾರ ಇನ್ನೂ ತೃಪ್ತಿಕರವಾಗಿಲ್ಲ. ಶಂಭು ಮಾಡಿರುವ ಇನ್ನೊಂದು ವ್ಯವಹಾರದ ಸುಳಿವು ನಮಗೆ ಸಿಕ್ಕಿದೆ. ಅದರ ವಿಚಾರವಾಗಿ ಅವನ ಬಾಯಿ ಬಿಡಿಸಿದರೆ ಮೊಕದ್ದಮೆ ಇನ್ನೊಂದು ಹೊಸ ತಿರುವು ಪಡೆಯುವುದು ಖಂಡಿತ. ಮತ್ತೆ ಬರುತ್ತೇವೆ ಎಂದು ತಮ್ಮ ದೊಣ್ಣೆಯಿಂದ ಶಂಕರನ ಮೇಜಿನ ಮೇಲೆ ಎರಡು ಬಾರಿ ಕುಟ್ಟಿ ಇಬ್ಬರೂ ಎದ್ದು ಹೋಗುತ್ತಾರೆ. ಅವರು ಹೋಗುತ್ತಿದ್ದಂತೆ ಶಂಕರ ತಿರುಗು ಕುರ್ಚಿಯಲ್ಲಿ ಕುಳಿತಂತೆಯೇ ಕುಸಿಯುತ್ತಾನೆ. ಹವಾನಿಯಂತ್ರಿತ ಕೋಣೆಯಲ್ಲೂ ಬೆವರುತ್ತಾನೆ. ಕುತ್ತಿಗೆಗೆ ಸುತ್ತಿದ್ದ ಟೈ ಅನ್ನು ಸಡಿಲಿಸಿಕೊಳ್ಳುತ್ತಾ ನೀರಿಗಾಗಿ ಆಫೀಸ್ ಬಾಯ್ನನ್ನು ಕರೆಯಲು ಕರೆಗಂಟೆಯನ್ನು ಒತ್ತುತ್ತಾನೆ. ಅತ್ತ ಶಂಭುವಿನ ಕತೆ ಏನಾಗಿರಬಹುದೆಂದು ಯೋಚಿಸುತ್ತಾ ಕಣ್ಣು ಮುಚ್ಚುತ್ತಾನೆ. ಈ ಕಥಾಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.